ನೋಡಿ, ಬುತ್ತಿ ಕಟ್ಟೋದಕ್ಕೆ ಸಜ್ಜೆ ರೊಟ್ಟಿ ಮತ್ತು ಸಾರಿ ಸಜ್ಜೆ ರೊಟ್ಟಿ ಅಂತ ಬಂದ್ಬಿಡ್ತು, ಸಾರಿ, ಜೋಳದ ರೊಟ್ಟಿ. ನೋಡಿ ಅಮ್ಮ ಎಷ್ಟು ತೆಳ್ಳು ತೆಳುವಾಗಿ ಸುಟ್ಟಿದ್ದಾರೆ. ಆದರೆ ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ. ರೊಟ್ಟಿ, ಮುದ್ದೆ ಮತ್ತು ಎಲ್ಲದೂ ಅಡುಗೆ ಚೆನ್ನಾಗಿ ಮಾಡ್ತಾರೆ. ರೊಟ್ಟಿ ನೋಡಿ ಇವಾಗ ಎಷ್ಟು ತೆಳುವಾಗಿ ಸುಟ್ಟಿದ್ದಾರೆ. ಈಗ ಇಷ್ಟು ಮೊನ್ನೆನೇ ಸುಟ್ಟಿದ್ರಂತೆ, ನಿನ್ನೆ ನಿನ್ನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಸುಟ್ಟಿದ್ರಂತೆ. ಹಾಗೆ ರೊಟ್ಟಿನ ಇವಾಗ ಸ್ವಲ್ಪ ಹೊತ್ತು ಆರಿಕ್ಬಿಟ್ಟು ಆನಂತರ ಈಗ ಕಟ್ತಾ ಇದ್ದಾರೆ. ಪಾಪ ಸ್ವಲ್ಪ ಕೂತ್ರೆ ಎದ್ದೇಳೋದೇ ಕಷ್ಟ ಆಗತ್ತೆ, ಹಾಗಾಗಿ ಸೊ ಇವಾಗ ನೋಡಿ ಇವಾಗ ಚಟ್ನಿ ಪುಡಿ ಎಲ್ಲ ಮಾಡಿಟ್ಟಿದ್ದಾರೆ. ಚಟ್ನಿ ಪುಡಿ ಅಂದರೆ ಶೇಂಗಾ ಪುಡಿ ಮತ್ತು ಗುರಳ್ ಪುಡಿ ಎಲ್ಲದನ್ನು ಮಾಡಿ ಇಟ್ಟಿದ್ದಾರೆ ನೋಡಿ ಇವಾಗ. ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮತ್ತು ಸ್ವೀಟ್ ಐಟಮ್ ಕೂಡ ಹೇಳ್ತಾ ಇದ್ನಲ್ವ, ನಾನೊಂದಿಷ್ಟು ಮಾಡ್ಕೊಂಡೋಗಿದ್ನೆ ರವೆ ಉಂಡೆ ಮತ್ತು ಮೈಸೂರು ಪಾಕು. ಅಮ್ಮ ಕೂಡ ಸ್ವಲ್ಪ ಕಡಲೆ ಎಲ್ಲ ಇತ್ತು ಮನೆಯಲ್ಲಿ ಅಂದ್ಕೊಂಡು ಕಡಲೆ ಎಲ್ಲ ಹಾಕ್ಬಿಟ್ಟು ಕಡಲೆ ಉಂಡೆ ಕಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ನನಗೂ ಒಂದಿಷ್ಟು ಕಳಿಸಿದ್ದಾರೆ, ನೋಡ್ತೀನಿ, ನೆಕ್ಸ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಇದು ಸ್ವಲ್ಪ ಲೇಟಾಗಿ ಬರುತ್ತೆ, ಏಕೆಂದರೆ ಮೊನ್ನೆ ಸ್ವ ಸ್ವಾಮಿಗಳು ಹೋಗಿ ಒಂದೆರಡು ದಿನ ಆದ ನಂತರ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಹಾಕ್ತಾ ಇರೋವಂಥದ್ದು. ಈಗ ನೋಡಿ ಇದಿಷ್ಟನ್ನು ರೆಡಿ ಮಾಡಿದ್ದಾರೆ. ಹಾಗೆ ಉಂಡೆ ಕೂಡ ಕಟ್ಟಿದ್ರಲ್ವ, ಅದು ನಾ ಬಂದಮೇಲೆ ಕಟ್ಟಿರೋದು ಇದು. ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಅಂದರೆ ಸ್ವಲ್ಪನೇ ತೊಗೊಂಡಿದ್ದೀನಿ, ಕ್ಲಿಪ್ಪಿಂಗ್ ಜಾಸ್ತಿ ಏನು ತೊಗೊಂಡಿಲ್ಲ, ವೀಡಿಯೋ ಲೆಂತಿ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಲ್ವ. ಇದು ಸ್ವಾಮಿಗಳಿಗೆ ಅಂದ್ಕೊಂಡು ಬೇರೆ ಸಪ್ರೇಟಾಗಿ ಮಾಡಿ ಎತ್ತಿಟ್ಬಿಟ್ಟಿದ್ರು ಅಮ್ಮ. ಅದನ್ನ ಇವಾಗ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಕಡಲೆ ಉಂಡೆ ಕೂಡ ಕಟ್ಟಿದ್ರು, ಎಲ್ಲದನ್ನು ಒಂದು ಕವರಲ್ಲೇ ಹಾಕಿ ಕಟ್ತಾಯಿದ್ರು. ಯಾಕೆಂದರೆ ಕವರಲ್ಲಿ ಮತ್ತು ಬಾಕ್ಸ್ ಎಲ್ಲ ಆದರೆ ಜಾಸ್ತಿ ಆಗಿಬಿಡತ್ತೆ ಅಂದ್ಕೊಂಡು ಒಂದು ಕವರಲ್ಲಿ ಹಾಕಿ ಕಟ್ಟಿ ಕಳಿಸ್ತಾಯಿದ್ರು. ಅಷ್ಟು ನಮ್ಮ ಸ್ವೀಟ್ ಜಾಸ್ತಿ ತಿನ್ನಲ್ಲ ಅವನು, ಆದರೂ ನಮ್ಮಮ್ಮ ಮತ್ತು ಏನೋ ಮಗ ಅನ್ನೋ ಒಂದು ಪ್ರೀತಿ ಅಲ್ವ, ಹಾಗೆ ಸ್ವಲ್ಪ ಕಟ್ಟಿದ್ದಾರೆ. ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಕಟ್ಟಿದ್ದು, ಜಾಸ್ತಿ ಏನು ಕಟ್ಟಿರಲಿಲ್ಲ. ಹಾಗೆ ನಾನು ತೊಗೊಂಬಂದಿರೋಂಥ ರವೆ ಉಂಡೆ ಮತ್ತು ಮೈಸೂರು ಪಾಕ್ ಸ್ವೀಟ್ ಅದನ್ನು ಕೂಡ ಸ್ವಲ್ಪನೇ ಹಾಕಿ ಕಟ್ಟಿದ್ದು, ಜಾಸ್ತಿ ಏನು ಕಟ್ಟಿರಲಿಲ್ಲ ಅಂದ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಕಟ್ಟಿ ಕಳಿಸಿದ್ದು. ಈಗೆಲ್ಲದು ಪ್ಯಾಕ್ ಮಾಡಿಟ್ಟು ನಾವು ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ನೋಡಿ.
ಹಾಯ್ ಹಲೋ ನಮಸ್ಕಾರ, welcome back to our channel. ಬ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ಲಾಗಲ್ಲಿ ಊರಿಗೆ ಬಂದಿದ್ದೆ ನಾನು. ಊರಿನ ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಅಮ್ಮ ಅಪ್ಪ ರೆಡಿಯಾಗಿ ಕೂತಿದ್ರು, ಅಮ್ಮ ರೆಡಿ ಆಗ್ತಾಯಿದ್ದಾರೆ. ಎಲ್ಲಿಗೆ ಅಂತ ಅಂದ್ಕೊಂಡ್ರೆ ಇವತ್ತು ಶಬರಿಮಲೆಗೆ ಸ್ವಾಮಿಯವರು ಹೊರಡ್ತಾ ಇದ್ದಾರೆ. ನನ್ನ ತಮ್ಮ ಕೂಡ ಮಾಲೆ ಹಾಕಿದ್ದ, ಅಲ್ಲಿಗೆ ಬಂದಿದ್ದೀವಿ ನೋಡಿ.
ನಾನೇ ಸೇಸ್ತಾನ.
ಈಗ ಇರುಮುಡಿ ಎಲ್ಲ ಕಟ್ತಾ ಇದ್ದಾರೆ. ಇಲ್ಲಿ ತುಂಬ ಜನನೇ ಸೇರಿದ್ರು.
ಈಗ
ಇಪ್ಪತ್ತು ಐದು ಜನ ಏನೋ ಮಾಲೆ ಹಾಕಿರ್ಬೋದು.
ಈಗ ಭಾನುವಾರದ ಶೇಷನ
ಇನ್ನು ಚಿಕ್ಕಪ್ಪನ ಮಗ ನನಗೆ ಗೊತ್ತಿರೋಂಥವ್ರು ಎಷ್ಟು ಜನ ಹಾಕಿದ್ದಾರೆ. ಈಗ ಶಬರಿಮಲೆಗೆ ಹೊರಡ್ತಾರಂತೆ, ಎಲ್ಲರೂ ಬರ್ತಾರೆ. ಇದು ಒಂದು ಪದ್ಧತಿ. ಹಾಗಾಗಿ ಇವಳು ನನ್ನ ತಂಗಿ, ಅಂದರೆ ತಂಗಿ ಫ್ರೆಂಡು ಅನ್ಬೋದು. ಹಾಗೆ ತುಂಬ ದಿನ ಆದಮೇಲೆ ಅವ್ರ ತಮ್ಮ ಕೂಡ ಮಾಲೆ ಹಾಕಿದ್ದ. ತುಂಬ ದಿನ ಆದಮೇಲೆ ಸಿಕ್ಕಿದ್ವಿ, ಮಾತಾಡ್ತಾಯಿದ್ವಿ. ನಂದಿನಿ ವಿಡಿಯೋ ಮಾಡ್ತಾ ಇರೋಂಥದ್ದು. ಹೇಗಿದೆ, ಹೇಗಾಯಿತು ಎಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಂ, ಅದು ಅದಾದಮೇಲೆ ನೋಡಿ ಇವಾಗ ಎಲ್ಲರೂ ಇರುಮುಡಿ ಕಟ್ತಾಯಿದ್ರು. ಹಾಗೇ ಎಲ್ರಿಗೂ ಏನೋ ಹೇಳ್ತಾಯಿದ್ರು. ಆಮೇಲೆ ಅಕ್ಕಿ ಎಲ್ಲ ನಾವು ಇರುಮುಡಿ ಕಟ್ಟಿರ್ತಾರಲ್ವ, ಅದಕ್ಕೆಲ್ಲ ಅಕ್ಕಿ ಹಾಕೋರು, ಹಾಗೆ ಚಿಲ್ಲರೆ ಕಾಸು ಕೂಡ ಹಾಕ್ಬೋದು. ಹಾಗೆ ಎಲ್ರಿಗೂ ಹೇಳ್ತಾಯಿದ್ರು ಅವರು. ಹಾಗಾಗಿ ಈ ವಿಡಿಯೋ ನೋಡ್ತಾ ನೋಡ್ತಾ ಇರ್ಬೋದು.
ಎರಡೆರಡು ಕಾಳು ಹಾಕ್ಯಂತ ಬರ್ಬೇಕು. ಭಾಳ ಅಕ್ಕಿ ವೇಸ್ಟ್ ಮಾಡಬೇಡ್ರಿ, ಭಾಳ ಭಾಳ ಹಾಕಕ್ ಹೋಗ್ಬೇಡ್ರಿ. ಅಕ್ಕಿ ಹಾಕೋರು, ಕಾಣಿಕೆ ಹಾಕೋರು, ಮತ್ತೆ ಸಾಮ್ಯಾರ್ದ ತುಪ್ಪದ ಜೊತೆ ನಮ್ದು ಒಂದು ತುಪ್ಪದ ಬೇಡಿಕೆ, ತುಪ್ಪ ಅಭಿಷೇಕ ಕಳ್ಸೋಣ ಅಂತ ಕಾಯಿ ತುಂಬಿಸೋರು ಒಳ ಬರ್ರಿ. ಕಾಯಿ ತುಂಬಿಸೋರೆಲ್ಲ ಅಕ್ಕಿ ಹಾಕೋರು, ಕಾಣಿಕೆ ಹಾಕೋರು ಹಾಕ್ಬೋದು.
ಅಟ್ಲ ಹೋದಂಗ ಸ್ವಲ್ಪ ಸೈಡ್ ಬಿಡ್ರಿ, ಏನ್ರಿ ಸ್ವಲ್ಪ ಸೈಡ್ ಬಿಡ್ರಿ.
ತಗೊಳ್ರಿ, ಇದ್ರಾಗೆ ಮಾಡ್ರಿ, ಕಳಿಸ್ತೀನಿ ಅಂತ.
ತಡಿ, ಎಣ್ಣೆ ತೆಗಿಲ ಫೋಟೋ ಇಟ್ಟತಿ. ಏ ಮೆನಿಕ್ಲೇರ್ ಏ
ಏನು ಸಮಯ ಚಾರ್ಜ್ ಆಗಿಲ್ಲ ಗಾಡಿ.
ಸಣ್ಣಗಳು ಮಕ್ಕಳು ಬಿಡ್ತಾನೆ, ಮಕ್ಕಳು ಬಿಡ್ತಾನೆ. ಬರ ಅದಕ್ಕೆ ಕೊಡೋದಿಲ್ಲ ಆಮೇಲೆ.
ಅವ್ರಿಗೆ ಕೊಡ್ಬೇಕ, ದೂರ ಹೋಗಾರ ಕಲ್ತಿ ದುಡ್ಡಿರಲ್ಲ. ನೀವು ಸ್ವಾಮಿ ಇಲ್ಲೇ ಚಾರ್ಜ್ ಆಗಿದ್ರೆ
ಇದೇನತಿ ಯಾರು?
ಈ ಅಂತದಮ್ಮ
ಮತ್ತೆ ಒಳ್ಳೆ ಬುದ್ಧಿ ಶಕ್ತಿ ಜ್ಞಾನ ಎಲ್ಲ ಕೊಡ್ಲಪ್ಪ ನನಗಂತ ಬೇಡ್ಕೋಬೇಕು. ಅದೊಂದು ಅದೊಂದು ಬಿಡೋಣ ಕುಡಿಯೋದು. ಇನ್ನಂದ್ರೆ ಅಷ್ಟು ಇದಪ್ಪ ಕಾಳಜಿ.
ಸ್ಪೆಷಲ್.
ಊಟ ಅಡಿಕೆ ಅಡಿಕೆ ತೋಟ ಬೇರೆ ಕೊಡ್ತೀನಿ ಅಂದ್ಯಾ?
ತಡಿ, ಅದಕ್ಕೆ ತಡಿ, ಅದಕ್ಕೆ ಫೋಕಸ್. ಅಮೃತ ಸ್ವಾಮಿ ಎನ್ನ ಕಡೆ ಮಾಡಿ ಶಶಿಕುಮಾರ್ ಹಿಂಗೆ ದಮ್ ಇಂದ ನಿಮಿಷಕ್ಕೆ.
ನೋಡಿ ಇವಾಗ ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇಲ್ಲೇ ಇವಾಗ ದೇವಸ್ಥಾನಕ್ಕೆ ಹೋಗಿ ಒಳಗಡೆ ಕಾಯಿ ಒಡ್ಸ್ಕೊಂಬರ್ಬೇಕಂತ ಅಂದ್ಕೊಂಡು ಹೋಗ್ತಾ ಇರ್ತೀವಿ. ಅಮ್ಮ, ನಾನು, ಶಶಿಕಲಾ, ನೀಲ, ನೀಲಮ್ಮ, ರಮ್ಮ ಅಲ್ಲಿ ಕೂತಿದ್ದಾರೆ. ಈಗ ದೇವಸ್ಥಾನಕ್ಕೆ ಹೋಗಿ ಕಾಯಿ ಒಡೆಸ್ಕೊಂಡು ಊದಿನ ಕಡ್ಡಿ ಬೆಳಬೇಕಂತ ಅಂದ್ಕೊಂಡು ಹೋಗಿದ್ದೀವಿ ನೋಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಇದೇ ರೀತಿ. ಹಾಗೆಯೇ ನೋಡಿ ನಮ್ಮ ಊರಿನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಇಲ್ಲಿ ಈ ಕಡೆ ನೋಡಿ ಅಯ್ಯಪ್ಪ ಸ್ವಾಮಿ ಮೂರ್ತಿ ಇದೆ, ಪೂಜೆ ಮಾಡಿದ್ದಾರೆ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಇರುಮುಡಿ ಕಟ್ಟೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಇರುಮುಡಿ ಕಟ್ಟಿದ್ದಾರೆ. ಇದು ನಮ್ಮ ಊರಿನ ಲಾಗ್ ಆಗಿರುತ್ತೆ. ಹಾಗೇನೆ ನಮ್ಮ ನಂದಿನಿ ಒಂದಿಷ್ಟು ಫೋಟೋ ತೆಗಿತೀನಿ ಅಂತ ಇದ್ಲು, ಒಂದಿಷ್ಟು ಅವಳು ಒಂದಿಷ್ಟು ಫೋಟೋ ತೆಗೆಸ್ಕೊಂಡು ನಾವೊಂದಿಷ್ಟು ಫೋಟೋಗಳು ತೆಗೆಸ್ಕೊಂಡ್ವಿ. ಹಾಗೇನೆ ವಿಡಿಯೋ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಎಲ್ಲರೂ ಅಮ್ಮ ಮತ್ತು ಶಶಿಕಲಾ ಎಲ್ಲರೂ ನನ್ನ ಫೋಟೋ ತೆಗೆಸ್ಕೊಂಡು ಅದಾದಮೇಲೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಅವಳು ಫೋಟೋ ತೆಗಿತಾ ಇದ್ದಾಳೆ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಇದಾಗಿತ್ತು ನಮ್ಮ ಊರಿನ ಲಾಗ್. ಇವಳು ನಮ್ಮ ತಮ್ಮನ ಹೆಂಡತಿ. ಸೊ ತಿರುಪತಿಗೆ ಹೋಗಿ, ತಿರುಪತಿ ಅಲ್ಲ ಮಂಜುನಾಥ ಧರ್ಮಸ್ಥಳಕ್ಕೆ ಹೋಗಿ ಮುಡಿ ಕೊಟ್ಟು ಬಂದಿದ್ದಾಳೆ. ಈಗ ಅಮ್ಮ ಅಮ್ಮ ಕೂಡ ಇವಾಗ ಪೂಜೆ ಮಾಡೋದಕ್ಕೆ ಹಾಗೆ ದೇವಸ್ಥಾನಕ್ಕೆ ಬಂದಿದ್ರಲ್ವ, ಹಾಗೆ ಕೈ ಮುಗಿತಾ ಇದ್ದಾರೆ ಎಲ್ಲರೂ. ಎಲ್ಲರೂ ಒಂದಿಷ್ಟು ಫೋಟೋಸ್ಗಳು ತೆಗೆಸ್ಕೊಂಡ್ವಿ, ಹಾಗೆಯೇ ವೀಡಿಯೋ ಕೂಡ ವೀಡಿಯೋ ಕೂಡ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ಫೋಟೋ ಗೀಟೋ ತೆಗೆಸ್ಕೊಂಡು ವೀಡಿಯೋ ಮಾಡ್ಕೊಂಡ್ವಿ.
ಅಲ್ಲಿಂದ ಮತ್ತು ನಾನು ಬುತ್ತಿ ಎಲ್ಲ ಏನೆಲ್ಲ ಬುತ್ತಿ ಕಟ್ಟಿದ್ದು ಅಮ್ಮ ಅಂತ ಅಂದ್ಕೊಂಡು ಆ ವಿಡಿಯೋ ಶೇರ್ ಮಾಡಿಲ್ಲ ಅಂದ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಏನೇನೆಲ್ಲ ಕಟ್ಟಿದ್ರು. ಅದು ಸ್ನಾನ ಮಾಡಿಕೊಂಡು ಮಡಿಯಿಂದ ಮಾಡುವಂಥ ಬುತ್ತಿ ಅಲ್ವಾ, ಹಾಗಾಗಿ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಇದಾಗಿತ್ತು ನಮ್ಮ ಊರಿನ ಸ್ವಾಮಿಗಳ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನವೂ ಕೂಡ ಆಯಿತು. ಹಾಗೆ ಇಲ್ಲಿಂದನೇ ದರ್ಶನ ಮಾಡ್ಕೊಂಬಿಟ್ರಾಯ್ತು ಅಂದ್ಕೊಂಡು ಇಲ್ಲೇ ದರ್ಶನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಹೊತ್ತು ಅಲ್ಲೇ ನಮ್ಮ ನಂದಿನಿ ಮನೆಯಲ್ಲಿ, ನಮ್ಮ ಶಶಿಕಲಾ ಮನೆಯಲ್ಲಿ ಸ್ವಲ್ಪ ಹೊತ್ತು ಇದ್ದು, ಅದಾದಮೇಲೆ ಅಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡ್ವಿ. ಅನ್ನ ಸಾಂಬಾರು ಮಾಡಿದ್ಲು, ಏನೂ ಮಾಡಿರಲಿಲ್ಲ. ಅಲ್ಲಿ ಸ್ವಲ್ಪ ಊಟ ಮಾಡಿಕೊಂಡು ದೇವ್ರ ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ ಎಲ್ಲ ಭಾರಿ ನೀಟಾಗಿ ಕ್ಲೀನ್ ಮಾಡಿರ್ತಾರೆ ಇಲ್ಲಿ, ಅಂದರೆ ತುಂಬ ಚೆನ್ನಾಗಿ ಇಟ್ಕೊಳ್ತಾರೆ ದೇವಸ್ಥಾನ ಮಾತ್ರ. ಈಗ ಎಲ್ಲದನ್ನು ಫೋಟೋಗಳು ತೆಗೆಸ್ಕೊಂಡಿದೆ ನೋಡಿ, ಹಾಗೆ ನಮ್ಮ ನಂದಿನಿ ತೆಗಿತಾ ಇದ್ಲು. ಸೊ ಇದಾದಮೇಲೆ ಈಗ ಹೋಗ್ತಾ ಇದ್ದಾರೆ ನೋಡಿ ಸ್ವಾಮಿಗಳು. ಅದೊಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದಾಳೆ ಅಷ್ಟೇ, ಅವಳೇ ವಿಡಿಯೋ ಮಾಡಿರೋದು ನಮ್ಮ ನಂದಿನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ನಾಳೆ.